ಭಾಷಣ ಮಾಡಿದ ಸಿಎಂ ಪ್ರಧಾನಿ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲ್.
ಸಿದ್ದರಾಮಯ್ಯನವರು ಅಬಕಾರಿ ಸುಳ್ಳದು ಜಾಹೀರಾತು, ಕರ್ನಾಟಕದ ಗ್ಯಾರಂಟಿ ಬಗ್ಗೆ ಸುಳ್ಳು ಜಾಹೀರಾತಿ ಕೊಟ್ಟಿದ್ದಾರೆ ಮಹಾರಾಷ್ಟ್ರ ಬಿಜೆಪಿ ವಿರುದ್ಧ ಕೇಸ್ ಹಾಕ್ತೀನಿ, ಪಾಠ ಕಲಿಸ್ತೀನಿ ಅವರಿಗೆ ಅಂತ ಅವರು ಹಾಕ್ಕೊಂಡಿದ್ದಾರೆ.
ಅಂತ ಹೇಳಿದ್ದಾರೆ. ಹೌದು.
ಆಮೇಲೆ
ಕಲಿಸ್ಬೋದು, ನೀವು ಕಲ್ಸಕ್ಕಾಗಲ್ಲ ಅಂತ ನಾನು ಹೇಳಲ್ಲ, ನೀವು ಕೇಸು ಹಾಕ್ಬೋದು, ಹಾಕಕ್ಕಾಗಲ್ಲ ಅಂತಲೂ ಹೇಳೋಕ್ಕಾಗಲ್ಲ.
ಓಕೆನಾ?
ಕೋರ್ಟ್ ಅಂತ ನನಗೆ ಭಾಳ ಇಂಟ್ರೆಸ್ಟ್ ಇದೆ ಈ ಕೇಸ್ ಬೀಳಲಿ ಅಂತ, ನಂಗೆ ಭಾಳ ಇಂಟ್ರೆಸ್ಟ್, ಕಾಯ್ತಾ ಇದ್ದೀನಿ ನನಗೆ ಇದನ್ನ.
ಹೆಂಗೆ ಸರ್ ಅದು?
ನಂಗೊಂದು ಅರ್ಥನೇ ಆಗ್ತಾ ಇಲ್ಲ.
ಯಾಕಂದರೆ ಆರ್ಗ್ಯುಮೆಂಟ್ಸ್ that will come, ಅದಾದಮೇಲೆ ಬರೋ ಆರ್ಗ್ಯುಮೆಂಟ್ಸು ಭಾಳ ಮಜಾ ಇರುತ್ತೆ ನನಗೆ.
ಗ್ಯಾರಂಟಿ ಅನುಷ್ಠಾನ.
ಗ್ಯಾರಂಟಿ ಅನುಷ್ಠಾನ ಆಗಿದೆ, ಆಗಿಲ್ಲ ಅಂತ ಯಾವನೂ ಹೇಳೋಕ್ಕಾಗಲ್ಲ ನನ್ನ ಪ್ರಕಾರದಲ್ಲಿ.
ಓಕೆ,
ಮಹಾಜನ್ಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
ಆದರೆ ನೀವು ಹೇಳಿದಂತೆ ಆ ಗ್ಯಾರಂಟಿ ಅನುಷ್ಠಾನ ಆಗಿದೆಯಾ ಅನ್ನೋ ಮೂಲ ಪ್ರಶ್ನೆ ಇನ್ನೂ ಇದೆ. ನಿಮ್ಮ ಅಡ್ವರ್ಟೈಸ್ಮೆಂಟಲ್ಲಿ 200 ಯೂನಿಟ್ ಅಂದ್ರಿ, ಆಮೇಲೆ ವರೆಗೆ ಸೇರಿಸಿದ್ರಿ.
ಸೇರಿಸಿದ್ರು.
Does it amount to cheating?
ಇದಕ್ಕೇನು ಉತ್ತರ ಕೊಡ್ತೀಯಪ್ಪ?
10 kg ಅಕ್ಕಿ ಕೊಡ್ತೀವಿ ಅಂದರು.
ಅದು ಚೀಟಿಂಗ್. 10 kg ಅಂದ್ರಿ, you lied ಅಂತ. Does it amount to lying? 5 kg ಅಲ್ಲಿಂದ ಬರ್ತಿದೆ ಅಂತ ನಿಮಗೆ ಗೊತ್ತಿತ್ತು, ಹೇಳಲಿಲ್ಲ ಅಂತ.
Yes sir, ಹೇಳಲಿಲ್ಲ ಜನಕ್ಕೆ ಅದನ್ನು. ಹೌದು
ಓಕೆ,
ದಯವಿಟ್ಟು ನಮ್ಮ ನೆಮ್ಮದಿನ ಹಾಳು ಮಾಡಕ್ ನೋಡ್ಬೇಡಿ.
ಎಲ್ಲ ಹೆಣ್ಣು ಮಕ್ಕಳಿಗೆ 2000 ರೂಪಾಯಿ ಅಂದ್ಬಿಟ್ರಿ.
ಹೌದು. ಹ್ಞೂ ಹ್ಞೂ
ಇಲ್ಲ, ಎಲ್ಲ ಹೆಣ್ಣು ಮಕ್ಕಳಿಗೆ ಕೊಟ್ಟಿಲ್ಲ ಅಂತಂದ್ರಿ.
ಮನೆಯಲ್ಲಿ ಮನೆಯ ಯಜಮಾನಿಗೆ ಮಾತ್ರ.
Does it amount to cheating? So ಚುನಾವಣಾ ಪೂರ್ವದಲ್ಲಿ ದಾಖಲೆಯುಕ್ತವಾಗಿ ಮಾಡುವಂತಹ ಭರವಸೆಗಳೇನಿವೆ ಅದು ಈಡೇರದಿದ್ದರೆ ಅದು ಜನತೆಗೆ ಆ ಪಕ್ಷ, ಯಾವುದೇ ಪಕ್ಷ ಆಗಲಿ, ಬಿಜೆಪಿನೋ ಕಾಂಗ್ರೆಸ್ ಮಾಡುವ ಮೋಸ, ವಂಚನೆ, ದಗ, ಪಿತೂರಿ ಆಗತ್ತಾ?
ಮಾಡ್ದ. ಓ
ಅದನ್ನ ನೀನ್ ಕೇಳಬಾರ್ದು, ದೊಡ್ಡ ತಪ್ಪು.
ಸರಿ.
ಉತ್ತರ ಕೊಡಲಿ, ಅದು ಕೊಡಬೇಕು. ಯಾಕಂದರೆ ನಾನು ಹೇಳಿದ್ದು ಜಾರಿಗೆ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅದಾದ ಮೇಲೆ ಬಂದಿರೋ ಆ್ಯಡೇನು, ನುಡಿದಿದ್ದನ್ನು ನಡೆದಿದ್ದೇವೆ ಅಂತ, ನುಡಿದಿದ್ದದಲ್ಲ ಅಂತ ನನ್ನ ವಾದ.
ಹ್ಞೂ ಹ್ಞೂ ಹ್ಞೂ
Please note this point, your honour.
ಮಧ್ಯದಲ್ಲಿ ಮಾಧ್ಯಮಗಳಲ್ಲೋ ಯಾರ್ಯಾರೋ ಪ್ರಶ್ನೆ ಹೇಳಿದ್ರು, ಷರತ್ತೇನು ಹೇಳ್ಕೊಳ್ಳಿ, ಷರತ್ತೇನು ಹೇಳ್ಕೊಳ್ಳಿ.
ಎಸ್ ಎಸ್, ಏನು ಮಾತಾಡಲಿಲ್ಲ ಅವಾಗ ಅವರು.
No, they did not bother. So for a good discussion, ಡಿಸ್ಕೋರ್ಸ್ಗೆ ಚೆನ್ನಾಗಿರುತ್ತೆ. ಇವ್ರು ಕೇಸ್ ಹಾಕಬೇಕು, ಆಗ ಅವ್ರೇನು ಮಾಡ್ತಾರೆ ನೋಡೋಣ. ಒಂದು ಕೇಸ್ ಹಾಕಿದಾಗ ಇಲ್ಲಿ ಪೋಸ್ಟರ್ ಅಂಟಿಸಿದ ಕೇಸ್ ಏನಾಯಿತು?
ಸರಿ ಬಿಡು. ಹಾಂ.
No comments, no comments.
ಚೆನ್ನಾಗಿದೆ ಇದು, this a good legal case.
S.
Enjoy ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.